ನಮಸ್ಕಾರ. ನಾನು ಇವತ್ತ ವ್ಲಾಗ್ನ ಸ್ಟಾರ್ಟ್ ಮಾಡಿ ನೋಡಿ. ಭಾಳ ದಿವಸ ಆಯಿತು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿಲ್ಲ, ವಿಡಿಯೋ ಹಾಕಿಲ್ಲ ಅಂದರೆ ನನಗೆ ಟೈಮೇ ಸಿಕ್ಕಿಲ್ಲ. ಹೊಲ್ದಾಗ ಭಾಳ ಕೆಲಸ ಇತ್ತು, ಅದ್ರ ಸಲುವಾಗಿ ನಾನು ವಿಡಿಯೋನೇ ಮಾಡಿಲ್ಲ. ಇವತ್ತು ಮಾಡೋಣಂದ್ರೆ ಖಾರ ಒಂದು ಇಲ್ಲ, ಅದ್ರ ಸಲುವಾಗಿ ನಾನು ಮೆಣ್ಸಿನ್ಕಾಯಿ ಅವು ತಂದೀನಿ, ಎಲ್ಲ ಹಸಿ ಮಾಡೀನಿ. ಇದು ನೋಡಿ ಒಂದು ಕಿಲೋ ಮಸಾಲೆ ತಗೊಂಡು ಬಂದೀನಿ ನೋಡಿ. ಇಲ್ಲಿ ನೋಡಿ ಮಿಕ್ಸ್ ಮಸಾಲೆ ಮತ್ತು ದೀಡ್ ಕಿಲೋ ಕೊಬ್ಬರಿನ ತಗೊಂಡ್ ಬಂದಿದ್ದೇವೆ, ಒಣ ಕೊಬ್ಬರಿ. ಒಂದು ಕಿಲೋ ಧನಿಯಾ. ನೋಡಿ ಇನ್ನ ಅದ್ರಕ ಅವೆಲ್ಲ ಸುಲಿಲಾಕತ್ತೀನಿ. ಇವೆಲ್ಲ ಈ ಹಸನ್ ಮಾಡಿ, ಇದು ಹಸನ್ ಮಾಡಿ ಇಟ್ಟೀನಿ. ಮತ್ತೆ ಈ ಕೊಬ್ಬರಿನ ಕೊಯ್ಬೇಕ. ಮಸಾಲೆ ಏನು ಇದು ಹಸನ್ ಮಾಡೋದಿರಲ್ಲ, ಸ್ವಚ್ಛ ಇರ್ತ ಇದು. ಮತ್ತು ಮೆಣಸಿನ ಇದು ನೋಡಿ, ಇದು ಹಸನ್ ಮಾಡಿ, ಈ ಹಸನ್ ಮಾಡೋದೇನು ಇರಲ್ಲ, ಇದು ಸ್ವಚ್ಛ ಇರ್ತದ. ಇದನ್ನ ಹಸನ್ ಮಾಡಿ ಇಟ್ಟಿನಿ. ಮತ್ತೆ ಈ ಕೊಬ್ಬರಿನ ಕೊಯ್ಬೇಕ. ಮತ್ತ ಶುಂಠಿನ ಮತ್ತ ಬೆಳ್ಳುಳ್ಳಿನ ಅದು ಹೊರಗಿಟ್ಟಿನಿ. ಇಲ್ಲಿ ನೋಡಿ ಮೆಣಸಿನ್ಕಾಯಿ ಹಾಕೀನಿ. ಒಣಗ್ಲಾಕ ಬಿಸಿಲು ಭಾಳ ಅದ. ಮೆಣಸಿನ್ಕಾಯಿ ಹಸನ್ ಮಾಡಿ ಇಲ್ಲಿ ಹಾಕೀನಿ ನೋಡಿ. ಎಂಟು ಕಿಲೋ ಮೆಣಸಿನ್ ಮೆಣಸಿನ್ಕಾಯಿ ಇದೆ. ಮತ್ತು ಬೆಳ್ಳುಳ್ಳಿನ ಎಲ್ಲ ಒಡೆದ್ ಕಿಸಿನ ಮತ್ತು ಇದಕ್ಕೆ ಎಣ್ಣೆ ಹಾಕ್ಬೇಕು. ಎಣ್ಣೆ ಹಾಕಿ ಬಿಸಿಲಾಗ ಹಾಕ್ದಂದ್ರೆ ಎಲ್ಲ ಮ್ಯಾಲಿನ ಸೊಟ್ಟಿನ ಎಲ್ಲ ಹೋಗ್ಬಿಡ್ತಾವ. ಅದ್ರ ಸಲುವಾಗಿ ನಾನು ಸ್ವಲ್ಪ ಎಣ್ಣೆ ಹಾಕಿ ಬಿಸಿಲಾಗ ಇಡಾಕತ್ತೀನಿ ನೋಡಿ. ಮತ್ತು ನಾ ಬೆಳ್ಳುಳ್ಳಿ ಹ್ಯಾಂಗೆ ಸುಲಿತೀನಿ ಅಂತ ನಿಮಗೂ ತೋರಿಸ್ತೀನಿ ಆಮೇಲೆ. ಅನ್ಕತಕ ಇದು ಬಿಸಿಲಾಗೆ ಇಡ್ಬೇಕು. ಕಾಲು ಭಾಳ ಸುಡಾಕತ್ತಾವ, ಬಿಸಿಲು ಅಂದ್ರೆ ಭಾಳ ಅದ. ನೋಡಿ ಫ್ರೆಂಡ್ಸ, ಬಿಸಿಲು ಭಾಳ ಅದಕ್ಕೆ ಇಲ್ಲಿ ಗಿಡದ ತೊಳಗ ಕೂತೀನಿ ನಾನು ಇಲ್ಲೇ. ನೋಡಿ ಶುಂಠಿನ ಇಲ್ಲಿ ಮುಂಜಾನೆನೇ ನೀರೊಳಗೆ ಹಾಕಿಟ್ಟಿದ್ದೀನಿ. ಇಷ್ಟೊಂದು ನಮ್ಮ ಕುಮಾರ್ ಸುಲ್ದಾನ, ನಾನು ಈಗ ಸುಲ್ತೀನಿ ನೋಡಿ. ಎಲ್ಲಿ ಇಲ್ಲೆಲ್ಲ ಬೆಳ್ಳುಳ್ಳಿ ಹೊಡೆದು ಎಲ್ಲ ಹೊಲಸು ಬಿದ್ದಾವ. ಈ ಥರನ ಸುಲದ್ ಕಿಸಿ ಮ್ಯಾಲಿಂದ ಸೊಟ್ಟಿ ಸುಲದ್ ಕಿಸಿ ನಾವು ಖಾರ ಒಳಗೆ ಹಾಕ್ತೇವೆ. ಇದು ಖಾರ ಒಳಗೆ ಹೋಯ್ತಂದ್ರೆ ಎಲ್ಲ ಸೊಟ್ಟಿ ಸೊಟ್ಟಿ ಆಗ್ತಾವ ಖಾರ ಒಳಗೆ, ಒಣಗಿ ಒಳಗೆ ಮ್ಯಾಲೆ ಹತ್ಕಿಸಿ ನಾವು ಇನ್ನೇನು ಮಾಡ್ತೀವಿ ಅಂದ್ರೆ ಎಲ್ಲ ಸುಲದ್ ಕಿಸಿ ಹಾಕ್ತೇವೆ ಖಾರ ಒಳಗೆ. ಮತ್ತು ಆಮೇಲೆ ಇದನ್ನೆಲ್ಲ ಕಟ್ ಮಾಡ್ಬೇಕು ಮಿಕ್ಸರ್ ಒಳಗೆ ಹಾಕ್ಲಾಕ.
ಇವತ್ತಂದ್ರೆ ಭಾಳ ಕೆಲಸ ಇದೆ. ಖಾರ ಒಂದು ಮಿಷನ್ ಒಳಗೆ ಹಾಕ್ಲಾಕ ಒಯ್ಬೇಕ. ಹ್ಮ್ ಈ ಥರನ ಎಲ್ಲ ಸುಲ್ಕೋಬೇಕ. ನೀರೊಳಗೆ ಹಾಕದಂದ್ರೆ ಸುಲಿಲಾಕ ಚಲೋ ಬರ್ತದ. ನೋಡಿ, ನಾನು ಈ ನಮ್ಮ ಕುಮಾರ ಇಷ್ಟೊಂದು ಸುಲ್ದಾನ, ಈ ಥೊಡೆ ಉಳ್ದಿದೆ, ನಾನು ಅಷ್ಟೊಂದು ಸುಲ್ಕೋತೀನಿ. ನೋಡಿ, ಮ್ಯಾಲ್ ಮಣ್ಣು ಇದ್ದಿದ್ದು, ಮ್ಯಾಲ್ ಹೊಲಸ್ ಇದ್ದಿದ್ದು ಎಲ್ಲ ಹೋಗ್ಬಿಡ್ತಾವ ನೋಡಿ ಈ ಥರ ಸುಲ್ಕೊಂಡಂದ್ರೆ. ಚಲೋ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಇಷ್ಟೊಂದು ತೆಗ್ದೀನಿ ನೋಡಿ ಸುಟ್ಟಿನ.
ಹ್ಮ್.
ನೋಡಿ ಹ್ಯಾಂಗ ತೆಗ್ದೀನಿ ಅಂತ.
ಮಜಾ
ಮರ್ಚ ರೊಕ್ಕ ಧನಿಯಾ ಮರ್ಚ ರೊಕ್ಕ. ಇವು ಕೈಯೆಲ್ಲ ಉರಿತಾವ ನೋಡಿ, ಅಂದ್ರೆ ಖಾರ ಇರ್ತಾವಲ್ಲ ಇದು ಸ್ವಲ್ಪ. ನೋಡಿ ಫ್ರೆಂಡ್ಸ್, ಈ ತರಾನ ಎಲ್ಲ ಸುಟ್ಟಿನ ತಕ್ಕೋಬೇಕ. ಇನ್ನು ಸ್ವಲ್ಪ ಸ್ವಲ್ಪ ಉಳ್ದಿದೆ ಅಂದ್ರೆ ಕೈ ಒಂದ್ ಉರಿಲಾಕತ್ತ ನಂದು ಸ್ವಲ್ಪ ನಾನು ಬಿಟ್ಬಿಟ್ಟಿನಿ. ಈಗ ನಾನು ಇದನ್ನ ಕೊಯ್ಕೋತೀನಿ. ಮಿಕ್ಸರ್ ಒಳಗೆ ಹಾಕ್ಲಾಕ ಈಗ ಕೊಯ್ಕೋತೀನಿ ಇದನ್ನ. ಇದನ್ನೆಲ್ಲ ಕಟ್ ಮಾಡ್ಕೋತೀನಿ ನೋಡಿ.
ऊपर करी.
ಗೌತಮಿ ಧೋದರ ಊಟಿ ಧೋಮ್ ಘಾಲ ले
ಕಟ್ಟಾನ ಕ್ಲಿಯರ್ ಅನ್ ಬುಯಾರ.
ವಾಟ कर मत सांगा ನಂಬರ್ ಪಡಿ.
ಹ್ಮ್.
ನೋಡಿ ಫ್ರೆಂಡ್ಸ್, ಇದನ್ನ ಎಷ್ಟು ಕೊಯ್ದೀನಿ ನೋಡಿ. ಶುಂಠಿನ ಈ ತರ ಕೊಯ್ಕೊಂಡಿನಿ, ಸ್ವಲ್ಪ ನೀರ್ ಹಾಕಿಟ್ಟಿನಿ. ಈಗ ನೋಡಿ ಕೊಬ್ಬರಿನ ಕಟ್ ಮಾಡ್ತಾ ಇದೀನಿ. ಬಿಸಿಲಂದ್ರೆ ಭಾಳ ಬಡಿಲಾಗ್ತದ. ಸಣ್ಣ ಸಣ್ಣ ಮಾಡ್ತಂದ್ರೆ ಮಿಕ್ಸಿ ಜಾರಿಗೆ ಹಾಕ್ಲಾಕ್ ಬರ್ತದ. ಸಣ್ಣ ಸಣ್ಣನ ಮಾಡ್ಲಾಕ್ತೀನಿ ನಾನು. ಎಲ್ಲ ಕಟ್ ಕಟ್ ಮಾಡ್ಕೊತಾ ಇದೀನಿ.
ಹ್ಮ್.
ನೋಡಿ ಫ್ರೆಂಡ್ಸ, ನಾನು ಈಗ ಕೊಬ್ಬರಿನ ನೋಡಿ ಈ ಥರನ ಕಟ್ ಮಾಡ್ಕೊಂಡಿನಿ. ಈ ಕೊಬ್ಬರಿನ ಚೆನ್ನಾಗಿ ಕೆಂಪು ಕಲರ್ ಬರುವವರೆಗೂ ಅದನ್ನು ಹುರ್ಕೋಬೇಕಾ. ನಾನು ಇನ್ನು ಹುರ್ಕೋಬೇಕಾ. ಇನ್ನು ಕೊತ್ತಂಬರಿ ಕೊತ್ತಂಬರಿ ಎಲ್ಲ ಹಸನ್ ಮಾಡ್ಬೇಕಾ. ಕೊತ್ತಂಬರಿ ಒಳಗೆ ಇಟ್ಟಿದ್ದೀನಿ ಫ್ರೀಜ್ ಒಳಗೆ. ಫ್ರೀಜ್ ಒಳಗಿನ ತಂದು ಎಲ್ಲ ಹಸನ್ ಮಾಡ್ತೀನಿ. ಆಮೇಲೆ ನಿಮ್ಗೆ ಶೇರ್ ಮಾಡ್ತೀನಿ ಅಂತ. ನೋಡಿ ಫ್ರೆಂಡ್ಸ, ನಾನು ಬೆಳ್ಳುಳ್ಳಿನ ತೊಗೊಂಡು ಬಂದೀನಿ. ನೋಡಿ ಬೆಳ್ಳುಳ್ಳಿ ಇದನ್ನ ಒಂದು ಚೀಲ ಒಳಗೆ ಹಾಕೋತಾ ಇದ್ದೀನಿ. ಎಲ್ಲ ಎಣ್ಣೆ ಹಚ್ಕೊಂಡಿದ್ದ ಬಿಸಿಲಾಗ ಹಾಕಿನಲ್ಲ, ಅದೆಲ್ಲ ಒಣಗ್ಯಾದ. ಈಗ ನಾನು ಬೆಳ್ಳುಳ್ಳಿನ ತೊಟ್ಟಿನ ಹೆಂಗೆ ತೆಗಿಬೇಕಂತ ನಿಮ್ಗೆ ತೋರಿಸ್ತೀನಿ. ಒಂದು ಚೀಲ ತಗೋಬೇಕ, ಅದ್ರೊಳಗೆ ಹಾಕೋಬೇಕ. ನಾನು ಹೊಲದಾಗೆ ತಗೊಂಡ್ ಬಂದೀನಿ, ಎಮ್ಮೆ ಮೇವು ಹಾಕುವವ್ರು ಯಾರು ಇಲ್ಲ ಕಿಶಿನ. ಇದನ್ನ ತಗೊಂಡ್ ಕಿಶಿನ ತೊಳಗ ಚೆನ್ನಾಗಿ ಈ ಥರ ಬಡಿಬೇಕು. ನೋಡಿ ಫ್ರೆಂಡ್ಸ, ನಾನು ಈಗ ಚೆನ್ನಾಗಿನ ಬಡ್ಕೊಂಡಿನಿ. ನೋಡಿ ಹ್ಯಾಂಗ್ ಬಂದಿದೆ ಅಂತ ನೋಡಿ. ನೋಡಿ ಸೊಟ್ಟಿ ಹೆಂಗೆ ಬಂದಿದೆ. ಈ ಥರನ ಸೊಟ್ಟಿನ ತಕ್ಕೋಬೇಕು, ನಮ್ಗೆ ಕಷ್ಟನೇ ಆಗಲ್ಲ ನಮಗೆ. ಮೊದಲು ಎಣ್ಣೆ ಹಚ್ಕೊಂಡು ಕಿಶಿನ ಬಿಸಿಲಾಗ ಹಾಕ್ಬೇಕು ಒಂದು ಎರಡು ತಾಸು. ಆಮೇಲೆ ಈ ಥರನ ಸುಲ್ಕೋಬೇಕು. ಒಂದು ಚೀಲ ಒಳಗೆ ಹಾಕಿಸಿ ಹೊಡೆದಂದ್ರೆ ಆಯಿತು, ಎಲ್ಲ ಸೊಟ್ಟಿನೂ ಹೋಗ್ಬಿಡ್ತಾವ. ಮರ ತಂದಿಲ್ಲ ನಾನು, ಹೊಲ್ದಾಗ ಬಂದಿನ ಕಿಶಿ ಮರ ತೊಗೊಂಡು ಬಂದಿಲ್ಲ. ಇದು ಬುಟ್ಟಿ ಒಳಗೆ ತೆಗಿಬೇಕು ನೋಡಿ. ನೋಡಿ ಒಂದು ತುಸು ಗಾಳ್ಯಾಗ ಹಾಕ್ದಂದ್ರೆ ಆಯಿತು, ಎಲ್ಲ ಸೊಟ್ಟಿನ ಹೋಗ್ಬಿಡುತ್ತೆ. ಇಲ್ಲಿ ನೋಡಿ, ಈ ಥರ ನಾನು ಸೊಟ್ಟಿನ ತಕೋತೀನಿ ನೋಡಿ. ಯಾವಾಗಲೂ ಮೆಣಸಿನ್ಕಾಯಿ ಕುಟ್ ಖಾರ ಕುಟ್ಸೋದಂದ್ರೆ ನನಗೆ ಭಾಳ ಟೈಮ್ ಹತ್ತಾವಲ್ಲ ಹಿಂಗೆ ಒಂದೊಂದು ಸುಲಿಯೋದು. ಅದ್ರ ಸಲುವಾಗಿ ನಾನು ಈ ಥರಾನೇ ಮಾಡ್ತೀನಿ. ನೀವು ಖಾ ಇದು ಬೆಳ್ಳುಳ್ಳಿ ತೆಗಿಯೋದು ಅಂತಂದರೆ ಖಾರ ಕುಟ್ಟುವಾಗ ಬೆಳ್ಳುಳ್ಳಿ ತೆಗಿಯೋದು ಈ ಥರ ನೀವು ಟ್ರೈ ಮಾಡಿ ನೋಡಿ ಹ್ಯಾಂಗಾಗುತ್ತೆ ಅಂತ. ನಮಗೆ ಕಷ್ಟನೇ ಆಗೋಲ್ಲ. ಒಂದು ಒಂದು ಹತ್ತು ಸಾರಿ ಹಿಂಗೆ ಚೀಲ ತೊಗೊಂಡು ಕಿಶಿನ್ ಬಡದಂದರೆ ಎಲ್ಲ ಚೆನ್ನಾಗಿ ಸೊಟ್ಟಿನ ಹೋಗಿಬಿಡುತ್ತೆ.
ನೋಡಿ ಫ್ರೆಂಡ್ಸ್, ನಾನು ಧನಿಯಾನ ಹುರ್ಕೊಂಡಿನಿ, ಈ ಮಸಾಲೆನ ಹುರ್ಕೊಳಕತ್ತೀನಿ ನೋಡಿ. ಹೇಳ ನೋಡಿ ಫ್ರೆಂಡ್ಸ್, ನಾನು ಈಗ ಕೊಬ್ಬರಿನ ಹುರ್ಕೊ ಹುರ್ಕೊಳಕತ್ತೀನಿ. ಮಸಾಲೆ ಇಷ್ಟು ಹುರ್ದೀನಿ ನೋಡಿ. ಈ ಕೊಬ್ಬರಿನ ಒಂದು ತುಸು ಕರ್ರಗಾಗೋ ತನಕ ಹುರ್ಕೋಬೇಕು. ಹಾಂ ನೋಡಿ ಫ್ರೆಂಡ್ಸ್, ಈ ಥರನ ಹುರ್ಕೋಬೇಕು. ಸ್ಟಾರ್ಟ್. ನೋಡಿ ಫ್ರೆಂಡ್ಸ್, ನಾನು ಹುರ್ಕೋತಾ ಇದ್ದೀನಿ ಎಣ್ಣೆ ಹಾಕಿ. ನೋಡಿ, ಅಷ್ಟೊಂದು ಹುರ್ದಿನಿ, ಅಲ್ಲಿ ಸ್ವಲ್ಪ ಉಳಿದಿದೆ. ಚೆನ್ನಾಗಿ ಎಣ್ಣೆ ಹಾಕಿ ಈ ಥರ ಹುರ್ಕೋಬೇಕು ಮೆಣಸಿನ್ಕಾಯಿ. ನಾವು ಕರ್ನಾಟಕದಲ್ಲಿ ಈ ಥರ ಚಟ್ನಿ ಮಾಡ್ತೇವೆ ನೋಡಿ, ಖಾರ ಮಾಡ್ತೇವೆ. ಗೊತ್ತಿಲ್ಲ.
ಹ್ಮ್ ಭಲೆ ನೋಡಿ ಫ್ರೆಂಡ್ಸ್, ನಾನು ಮೆಣಸಿನ್ಕಾಯಿ ತುಂಬ್ಕೊಳಕತ್ತೀನಿ ನೋಡಿ ಚೀಲ ಒಳಗೆ.
ಏನು? ಹಾಂ.
ನೋಡಿ ಫ್ರೆಂಡ್ಸ್, ನಾನು ಮೆಣಸಿನ್ಕಾಯಿ ಹುರಿದ ಕಿಶಿನ್ ಚೀಲ ತುಂಬಿ ಬಂದೀನಿ. ಈ ತರ ನಾವು ಮೆಣಸಿನ್ಕಾಯಿ ಹುರ್ಕೊಂಡಂದ್ರೆ ಖಾರ ಮಾತ್ರ ಟೇಸ್ಟ್ ಆಗುತ್ತೆ. ಅದಕ್ಕ ನಾವು ಮೆಣಸಿನ್ಕಾಯಿ ಯಾವಾಗ್ಲೂ ಖಾರ ಮಾಡ್ದಂದ್ರೆ ಹುರ್ಕೊಂಡೇ ಮಾಡ್ತೇವೆ. ಮತ್ ಮಸಾಲಿನ ನೋಡಿ ನೋಡಿ ಈ ತರ ಕಲರ್ ಬರಂಗ ಹುರ್ಕೋಬೇಕ ಧನಿಯಾ ಮತ್ತು ಮಸಾಲ. ಮತ್ ಇಲ್ಲಿ ನೋಡಿ ಕೊತ್ತಂಬರಿ ಮತ್ತ ಶುಂಠಿ ಮತ್ತ ಇದು ಬೆಳ್ಳುಳ್ಳಿ ಮೂರು ಐಟಮ್ ಮುಂಜಾನೆನೆ ಎದ್ ಕಿಶಿನ ಎಲ್ಲ ರುಬ್ಕೊಂಡಿನಿ ಮಿಕ್ಸರ್ ಒಳಗ. ಇವು ಮೂರ್ ಪ್ಯಾಕೆಟ್ ಹಾಕ್ಲಾಕತ್ತೀನಿ. ಈ ಕೊಬ್ಬರಿ ಅಂದ್ರೆ ಈಗ ಹುರ್ಕೊಂಡಿ ನೋಡಿ, ಈ ತರ ಕೊಬ್ಬರಿ ಹುರ್ಕೋಬೇಕ. ಈಗ ನೋಡಿ ನಾನು ಅದಕ್ಕ ಮಿಕ್ಸರಿಗೆ ಹಾಕೋಬೇಕ. ಮಿಕ್ಸರ್ ಜಾರಿಗೆ ಅನ್ಕತಕ ಇವೆಲ್ಲ ತುಂಬ್ಕಿಶಿನ್ ಈ ತರ ನಾವು ಖಾರ ಮಾಡ್ತೀವಿ ನೋಡಿ ಫ್ರೆಂಡ್ಸ್. ನೀವು ಹಿಂಗ್ ಹುರಿದ್ ಮಾಡಿ ಖಾರ ಭಾಳ ಟೇಸ್ಟ್ ಆಗುತ್ತೆ. ನಾವು ಯಾವಾಗ್ಲೂ ಒಣಗಿ ಒಳಗ ಮಸಾಲೆ ಹಾಕ್ದಂದ್ರೆ ನಡೀತೈತಿ, ಹಾಕ್ಲಿಕ್ಕಂದ್ರೆ ನಡೀತೈತಿ. ಮಸ್ತನಾಗಿ ಖಾರ ಆಗುತ್ತೆ ಈ ತರ ಹುರಿದ್ ಕಿಶಿನ್ ಮಾಡ್ದಂದ್ರೆ. ಈಗ ನಾನು ಒಯ್ಲಾಕತ್ತೀನಿ, ಅಲ್ಲಿ ಖಾರ ಕುಟ್ಟಿಸ್ಲಾಕ ಹೊಂಟೀನಿ. ಮೆಣಸಿನ್ಕಾಯಿ ಹುರುವಾಗ ಭಾಳ ಕೆಮ್ಮು ಬರುತ್ತೆ, ಹುಡುಗರೆಲ್ಲ ಕೆಮ್ಮಾಕತ್ತಿರುವಾಗ ನೋಡಿ ಈ ತರ ಈಗ ನಾನು ಒಯ್ತೀನಿ.
ಸ್ಟಾರ್ಟ್.
ಮತ್ತು ಒಂದು ಪಾಕಿಟ್ ಎಣ್ಣೆ ಹಾಕ್ಬೇಕು ಫ್ರೆಂಡ್ಸ್. ಎಣ್ಣೆ ತರೋದೈತಿ, ಅಲ್ಲೇ ಒಯ್ದು ಕಿಶ ಅಲ್ಲೇ ಅಂಗಡಿಯಾಗ ಎಣ್ಣೆ ಐತಿ, ಅಲ್ಲೇ ತೊಗೊಂಡು ಕಿಶ ಅಲ್ಲೇ ಹಾಕ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಈಗ ಹುರ್ಕೊಂಡಿನಿ ನೋಡಿ ಕೊಬ್ಬರಿನ ಈ ಥರ ಆಗಿಬಿಡುತ್ತೆ ನೋಡಿ ಪೌಡ್ರ್. ಮಿಕ್ಸರ್ ಒಳಗೆ ಅದು ಹಾಕ್ದಂದ್ರೆ ಈ ಥರನ ಪೌಡ್ರ್ ಇದು ಮಾಡ್ಕೊಂಡಿನಿ. ಇವೆಲ್ಲ ರೆಡಿ ಮಾಡ್ಕೊಂಡಿನಿ ನೋಡಿ ಮಸಾಲೆಯು. ಮೆಣಸಿನ್ಕಾಯಲ್ಲಿ ಹೊರಗಿಟ್ಟಿದ್ದೀನಿ ನೋಡಿ. ಸಕ್ ಅರುಸು ಅರುಸಕ್ ನೋಡಿ ಅಲ್ಲಿ ಚೀಲ ಕಾಣಿಸಿದೆ ನಮ್ಮ ಆರುಷ್ ಹಿಡ್ಕೊಂಡ ನೋಡಿ, ಅಷ್ಟೊಂದು ಮೆಣಸಿನ್ಕಾಯಿ ಇದೆ ನೋಡಿ ಫ್ರೆಂಡ್ಸ್. ನಾನು ಖಾರಾನ ಕುಟ್ಟಿಸ್ಕೊಂಡ್ ಬಂದೀನಿ ನೋಡಿ. ನೋಡಿ ಇಷ್ಟೊಂದು ಖಾರ ಇದೆ.
ಪಕಡಿ.
ಇಲ್ಲಿ ನೋಡಿ ಒಂದು ಬುಟ್ಟಿ ತುಂಬಾ ಖಾರಾನ ಕುಟ್ಟಿಸ್ಕೊಂಡ್ ಬಂದೀನಿ ನಾನು. ಇನ್ನ ಈಗ ಬಂದೀನಿ ನೋಡಿ ಮನೆಗ. ನೋಡಿ ಯಾವ ಥರ ಆಗಿದೆ ನಮ್ಮ ಖಾರಾನ. ಹಾ ಗಪ್ ಗಪ್ ಹಾ ಗಪ್. ಇಲ್ಲಿ ನೋಡಿ ಈ ಥರನ ನಾವು ಖಾ ಇಷ್ಟು ಮಸಾಲೆ ಹಾಕಿಸಿ ಈ ಥರನ ಖಾರಾನ ಮಾಡಿಸ್ಕೋತೇವೆ ನೋಡಿ.
ನೋಡಿ ಹೆಂಗಾಗಿದೆ ಖಾರ ಅಂತ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ದು ಖಾರನ ಹೆಂಗಾಗಿದೆ ಅಂತ ಕಮೆಂಟ್ ಒಳಗೆ ಹಾಕಿ.
Hello friends.
ನೋಡಿ ಫ್ರೆಂಡ್ಸ್, ನಾನು ಖಾರ ಕುಟಿಸ್ಕೊಂಡ್ ಬಂದೀನಿ ನೋಡಿ. ಎಣ್ಣಿನ ಬಿಸಿ ಮಾಡ್ಕಿಸಿನ್ ತಣ್ಣಗ್ ಮಾಡ್ಕೊಂಡಿನಿ. ಇಷ್ಟೊಂದು ಎಣ್ಣೆ ಹಾಕಿಸಿನ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದೀನಿ ನೋಡಿ. ಒಂದ್ ಕ್ಯಾರಿ ಬ್ಯಾಗ್ ಕಟ್ಟೀನಿ, ಕೈ ಅಂದ್ರೆ ಭಾಳ ಉರಿತಾವ. ಈ ತರಾನ ಎಲ್ಲ ಮಿಕ್ಸ್ ಮಾಡ್ಕೋಬೇಕ. ಎರಡ್ ಬಕೆಟ್ ತುಂಬ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಎರಡ್ ಬಕೆಟ್. ಮನಿ ಎಲ್ಲಾ ಭಾಳ ಹೊಲಸ್ ಮಾಡ್ಯಾರ ಹುಡುಗರು. ಈಗೆಲ್ಲಾ ಸರಿಯಾಗಿ ಇಡ್ಬೇಕ. ನಾ ಮುಂಜಾನೆನೆ ಹೋಗ್ಬಿಟ್ಟಿನಲ್ಲ, ಅದ್ರ ಸಲ್ಯಾಗ ಮನ್ಯಾಗ ಯಾರು ಮಾಡಿಲ್ಲ. ಈಗ ನಾನೇ ಮಾಡ್ಬೇಕು ನೋಡಿ. ಎಲ್ಲಾ ಕಡಿನ ಮನಿಗೆಲ್ಲಾ ಸ್ವಚ್ಛ ಮಾಡ್ಬೇಕ. ಇನ್ನ ಒಗ್ಯಾಣ ಅದ, ಒಗಿ ಒಗ್ಯಾಣ ಒಗಿಬೇಕು, ಇನ್ನ ಮುಸ್ರಿ ತಿಕ್ಬೇಕು. ಅಷ್ಟೇ ನಾಷ್ಟಾ ಅವಲಕ್ಕಿ ಮಾಡಿ ಹೋಗಿದ್ದೀನಿ. ಹ್ಮ್.